ಬ್ರಿಟಿಷ್ನವರು ಸಾಮೂಹಿಕ ಶಿಕ್ಷಣ ಕೊಟ್ಟು ಕೂಡ 20%ಗಿಂತ ಸ್ವಾತಂತ್ರ್ಯ ಬಂದಾಗ ನಾವು 20% ಇಂದ ಒಳಗಡೆ ಇದ್ದದು ಲಿಟ್ರಸಿ. ಈಗ 79% ಇದ್ದೀವಿ. ಅದು ಮೊದಲು only 79, less than 20%. ಎಷ್ಟು? 16. ಅದಕ್ಕೆ ಲೆಸ್ ದ್ಯಾನ್ ಅಂತ ಹೇಳ್ಬಿಟ್ಟಿದ್ದೀನಿ, ಕರೆಕ್ಟಾಗಿ ಗೊತ್ತಿಲ್ವಲ್ಲ, ಯಾವ್ದಕ್ಕೂ ಇರ್ಲಿ ಇತ್ತಾಗೆ ಇತ್ತಾಗೆ ಅಂತ ಇರ್ಬಿಟ್ಟು ಲೆಸ್ ದ್ಯಾನ್ 20% ಅಂತ ಹೇಳಿದ್ದೀನಿ. ಲೆಸ್ ದ್ಯಾನ್ 20%. ಇವತ್ತು 79%ಗೆ ಹೋಗಿದ್ದೀವಿ. ಅಫ್ಕೋರ್ಸ್ ಈ ಸಂವಿಧಾನದ ಫಲ ಅದು. 79% ಲಿಟ್ರಸಿ ಆಗಿದ್ರೆ 70 ವರ್ಷಗಳ ನಂತರ ಈ ಸಂವಿಧಾನದ ಫಲ. ಆದ್ರಿಂದ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮೀಸಲಾತಿ ಬಗ್ಗೆ ಸ್ವಲ್ಪ ಹೇಳ್ತೀನಿ ಆಮೇಲೆ. ಮೀಸಲಾತಿ ಯಾಕೆ ಬೇಕು, ಯಾಕೆ ಬೇಡ, ಅದು ಕೂಡ ಚರ್ಚೆಗಳು ನಡೀತವೆ. ಈಗ ಸಂವಿಧಾನ ಸುಟ್ಟಾಕಿದವರು ಯಾಕೆ ಸುಟ್ಟಾಕಿದ್ರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ರಚನೆ ಆಗಿರ್ತಕ್ಕಂಥ ಈ ಸಂವಿಧಾನ ಇದೆಯಲ್ಲ, ಸಂವಿಧಾನ ಸುಟ್ಟಾಕಿದ್ರೆ ಲಿಬರ್ಟಿ, ಈಕ್ವಾಲಿಟಿ, ಫ್ರೆಟರ್ನಿಟಿ ಸುಟ್ಟಾಕಿದಾಗ ಅಲ್ವೇ ಪರಮೇಶ್ವರ್? ಇದನ್ನೇ ಸುಟ್ಟಾಕ್ಬಿಟ್ಟಾಗಿ. ಇವಿಲ್ದೆ ಹೋದ್ರೆ ಇವತ್ತು ನಾವ್ ಯಾರು ಕೂಡ ವಿದ್ಯಾವಂತರಾಗಕ್ ಸಾಧ್ಯನೇ ಆಯ್ತಿರ್ಲಿಲ್ಲ. ಕುರಿ ಕಾಯ್ಕೊಂಡು, ಎಮ್ಮೆ ಕಾಯ್ಕೊಂಡು ಎಲ್ಲ ಇರ್ತಿದ್ದು. ಸೊ ಈ ಸಂವಿಧಾನ ಬಂದದ್ರಿಂದ ನಮಗೆ ಇವೆಲ್ಲ ಸಿಕ್ಲಿಕ್ಕೆ ಸಾಧ್ಯ ಆಯ್ತು. ಸೊ ಸಂವಿಧಾನ ಕರ್ತೃಗಳು ಬಹಳ ದೂರದ ಆಲೋಚನೆ ಇಟ್ಟುಕೊಂಡು ಎಂಥ ಸಮಾಜ ನಿರ್ಮಾಣ ಆಗಬೇಕು, ಅದಕ್ಕೆ ಇವ್ರನ್ನ ಭವಿಷ್ಯವಾಣಿ ಅಂಬೇಡ್ಕರ್ ಅವರು ಮೊದಲೇ ನುಡಿದಿದ್ರು, ನಮ್ಮ ದೇಶಕ್ಕೆ ಏನಾಗುತ್ತೆ ಏನಾಗಲ್ಲ ಅಂತಕ್ಕಂಥ ಭವಿಷ್ಯವಾಣಿಯನ್ನು ನುಡಿದಿದ್ರು. ಇಷ್ಟು ವರ್ಷಗಳಾದರೂ ಕೂಡ ಇನ್ನೂ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿಲ್ಲ. ಹೊಸ ಹೊಸ ಸಮಸ್ಯೆಗಳು ಸೇರ್ಕೊತಾ ಇದ್ದಾವೆ, ಮತ್ತೆ ಹೊಸ ಹೊಸ ಸವಾಲುಗಳು ಉದ್ಭವ ಆಗ್ತವೆ. ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸ್ಕೊಟ್ಟಿದ್ರು ಕೂಡ ರಾಜಕೀಯ, ಸಾಮಾಜಿಕ, ಆರ್ಥಿಕ ಇವೆಲ್ಲ ಮಾಡಿಕೊಟ್ಟಿದ್ರು ಕೂಡ ಆಮೇಲೆ ಕೆಲವರೆಲ್ಲ ಮಾತಾಡ್ತಿದ್ರು, ಯಾರು ಮೀಸಲಾತಿ 10 ವರ್ಷದವರೆಗೆ ಅಂಬೇಡ್ಕರ್ ಅವರು ಹೇಳಿದ್ರು, ಯಾಕೆ ಇನ್ನೂ ಎಷ್ಟು ವರ್ಷ ಇರಬೇಕು ಮೀಸಲಾತಿ? ಈಗ ಮೀಸಲಾತಿ ಯಾರಿಗಿಲ್ಲ ಅಂತ ಹೇಳಿ ನೋಡೋಣ. Who is not getting the reservation?
ಎಲ್ಲರಿಗೂ ಸಿಕ್ತಲ್ಲ, ಈಗ ಬ್ರಾಹ್ಮಣರಿಗೂ ಮೀಸಲಾತಿ ಸಿಕ್ಕಿದಂಗ ಆಯ್ತಲ್ಲ, ಆರ್ಥಿಕವಾಗಿ 10% ಕೊಡ್ಬೇಕು ಅಂತ.
ಆಯ್ತಪ್ಪ, ಯಾರಿಗೆ ಸಿಗ್ತಾ ಇಲ್ಲ ಈಗ ಮೀಸಲಾತಿ?
ಎಲ್ಲರಿಗೂ ಸಿಕ್ಕಿದೆಯಲ್ಲ.
ಎಲ್ರಿಗೂ ಸಿಗ್ತಾ ಇದೆ ಮೀಸಲಾತಿ. ಏನ್ ಮಂಡಲ್ ಕಮಿಷನ್ ವರದಿ VP Singh ಅವರು ಜಾರಿ ಕೊಡ್ತೀವಿ ಅಂತ ಹೇಳಿದ ತಕ್ಷಣನೇ ಏನ್ ಬೆಂಕಿ ಎತ್ಕೊಬಿಡ್ತು. ಮಕ್ಕಳುಗಳೆಲ್ಲ ಸೀಮೆಣ್ಣೆ ಸುರ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳೋ ಮಟ್ಟಿಗೆಲ್ಲ ಹೊರಟೋಗ್ಬಿಟ್ರು. Without knowing the reality. Because ಯಾಕಂದ್ರೆ ಸಂವಿಧಾನ ಓದೇ ಇಲ್ಲ ಯಾರುವೆ. ಈಗಲೂ ಮೀಸಲಾತಿ ನಮ್ಮ ದೇಶದಲ್ಲಿ ಸಂವಿಧಾನ ಬಂದ್ಮೇಲೆ ಮೀಸಲಾತಿ ಶುರುವಾಯಿತು. ಅದಕ್ಕೆ ಮೊದಲು ಸಾವು ಮಹಾರಾಜ್ ಕೊಲ್ಲಾಪುರ 1902ನೇ ಇಸ್ವಿನಲ್ಲಿ ಅವ್ರು ಮೀಸಲಾತಿ ತಂದಿದ್ರು. 1902ನೇ ಇಸ್ವಿ ಸಾವು ಮಹಾರಾಜ್. ಇಡೀ ದೇಶದಲ್ಲಿ ಮೀಸಲಾತಿ ಅಂತ ಪ್ರಾರಂಭ ಆದದ್ದು ಸಾವು ಮಹಾರಾಜ್ ಅವರಿಂದ. ಅದಾದ ಮೇಲೆ ನಮ್ಮ ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರ್ 1921ನೇ ಇಸ್ವಿನಲ್ಲಿ ಅವ್ರ ಮೀಸಲಾತಿ ತಗೊಬಂದ್ರು. ಅಲ್ಲಿವರೆಗೆ ಮೀಸಲಾತಿ ಎಲ್ಲೂ ಇರಲಿಲ್ಲ, ಎಲ್ಲ ದೇಶದಲ್ಲಿ ಎಲ್ಲೂ ಇರಲಿಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು 25% ಅಲ್ಲ 75% ಬ್ರಾಹ್ಮಣೇತರರಿಗೆ, 25% ಬ್ರಾಹ್ಮಣ ವರ್ಗದವರಿಗೆ ಅಂತ ಮೀಸಲಾತಿ ತಗೊಬಂದ್ರು. ಆಗ ಎಂಥದ್ದು ಮಿಲ್ಲರ್ ಆಯೋಗ ರಚನೆ ಮಾಡಿ, ಮಿಲ್ಲರ್ ಆಯೋಗ ರಚನೆ ಮಾಡಿ ಅದರ ವರದಿ ಆದ ಬ್ರಿಟಿಷ್, ಅವನು ಇಂಗ್ಲಿಷ್ನವನು, ನಮ್ಮ ದೇಶದವನಲ್ಲ ಮಿಲ್ಲರ್. ಅವನು ಅಧ್ಯಕ್ಷತೆಯಲ್ಲಿ ಆಯೋಗ ಆಗಿ 1920ನೇ ಇಸ್ವಿಯಿಂದ ಜಾರಿಗೆ ಕೊಡ್ಲಿಕ್ಕೆ ಮಾಡಿದ್ರು. ಅದು 1819ರಲ್ಲಿ ಆಯೋಗ ರಚನೆ ಆಯಿತು, 21ನೇ ಇಸ್ವಿನಲ್ಲಿ ಜಾರಿಗೆ ಕೊಟ್ಟರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಮಹಾರಾಷ್ಟ್ರದಲ್ಲಿ ಕೊಲ್ಲಾಪುರದಲ್ಲಿ ಸಾವು ಮಹಾರಾಜ್, ಮೈಸೂರಿನಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಇವರಿಬ್ಬರು ಕೂಡ ಮೀಸಲಾತಿ ತಗೊಬರಕ್ ತಂದರು. ಅದಾದ್ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನ ನಮಗೆ ಸಿಕ್ಕಿದ ಮೇಲೆ, ನಮ್ಮ ದೇಶಕ್ಕೆ ನಾವೇ ಸಂವಿಧಾನ ರಚನೆ ಮಾಡ್ಕೊಂಡ್ಮೇಲೆ ಮೀಸಲಾತಿ ಸಿಕ್ತಿತ್ತು.
ಅದು ಮೊದಲನೇ ತಿದ್ದುಪಡಿ ಆದದ್ದು ಸಂವಿಧಾನಕ್ಕೆ ಮೊದಲನೇ ತಿದ್ದುಪಡಿ ಆಯ್ತಲ್ಲ 1951ನೇ ಇಸ್ವಿನಲ್ಲಿ, ಹಿಂದುಳಿದವರು ಮೀಸಲಾತಿ ಕೊಡಬೇಕು ಅಂತ ಮೊದಲನೇ ತಿದ್ದುಪಡಿ ಆದದ್ದು ಸಂವಿಧಾನ. First amendment to the Indian Constitution to give reservation to backward communities. ಏನಪ್ಪ? OBC, other backward classes. ಅಲ್ಲಿವರೆಗೆ ಇರಲಿಲ್ಲ. ಯಾಕಂದ್ರೆ ಸಂವಿಧಾನ ರಚನೆ ಮಾಡಿದಾಗ OBCಗಳಿಗೆ ರಿಸರ್ವೇಶನ್ ಕೊಟ್ಟಿರಲಿಲ್ಲ. ತಿದ್ದುಪಡಿ ಮಾಡಿ, ಮೊದಲನೇ ತಿದ್ದುಪಡಿ ಮಾಡಿ ರಿಸರ್ವೇಶನ್ ಕೊಟ್ಟರು. ಅದಕ್ಕೆ ಮೊದಲು ರಿಸರ್ವೇಶನ್ನು ಆರ್ಟಿಕಲ್ 340, 341, 342 ಇದರಲ್ಲಿ ರಿಸರ್ವೇಶನ್ ಕೊಟ್ಟಿದ್ರು. ಸೊ ಇಂದಿರಾ ಸಹಾನಿ ಕೇಸ್ನಲ್ಲೇ reservation shall not exceed 50%, general category ಬರೋರಿಗೆ 50%, reservation ಅಲ್ಲಿ ಬರೋರಿಗೆ 50% ಅಂತೇಳಿ ಮಂಡಲ್ ಕಮಿಷನ್ ವರದಿ ಆದ್ಮೇಲೆ 49.5% ಮೀಸಲಾತಿಯನ್ನ ಮಾಡಿದ್ದು ಆಗ. ಸೊ ಮೀಸಲಾತಿ ಹಿಂಗೆ ಈಗ ಮೀಸಲಾತಿ ಏನಾಗ್ತಾ ಇದೆ, ರಿಸರ್ವೇಶನ್ ಇನ್ ಪ್ರಮೋಷನ್ ಅಲ್ಲಿ ಯಾಕೆ ಮೀಸಲಾತಿ ಕೊಡಬೇಕು ಅಂತ ನೀವು ಗೊತ್ತಾಯ್ತಾ? ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಜಡ್ಜ್ಮೆಂಟ್ ಆಯ್ತು, ರಿಸರ್ವೇಶನ್ ಇನ್ ಪ್ರಮೋಷನ್ ಅಲ್ಲಿ ಯಾಕೆ ಕೊಡಬೇಕು, ಯಾಕೆ ಕೊಡಬೇಕು ಅಂತಂದ್ರೆ if there is no adequate representation, if there is no adequate representation, ಆ ಅಡಕ್ವೆಸಿ ಬರ್ಲಿಕ್ಕೋಸ್ಕರವಾಗಿ ರಿಸರ್ವೇಶನ್ ಅಲ್ಲೂ ಕೂಡ ಮೀಸಲಾತಿ ಕೊಡಬೇಕು. ಸುಪ್ರೀಂ ಕೋರ್ಟ್ನವರು ಅದರ ವಿರುದ್ಧವಾಗಿ ಕೊಟ್ಬಿಟ್ರು ಡಿಸಿಷನ್. ಅದಕ್ಕೆ ನಾವು ಕರ್ನಾಟಕದಲ್ಲಿ ನಾವೊಂದು ಕಾನೂನು ಮಾಡಿದ್ದು, ಬಹುಶಃ ಇಡೀ ದೇಶದಲ್ಲಿ ಮಾಡಿಲ್ಲ ಎಲ್ಲುವೆ. ಕರ್ನಾಟಕದಲ್ಲಿ ನಾವು ಅಧಿಕಾರದಲ್ಲಿರುವಾಗ ಈ ಮೀಸಲಾತಿಯನ್ನ ಮಾಡೋದು ನಾವು. ಈಗ ಮತ್ತೆ ಉತ್ತರಾಖಂಡದಲ್ಲಿ ಸಮಸ್ಯೆ ಎದ್ದು ಬಿಟ್ಟಿದೆ. ಸುಪ್ರೀಂ ಕೋರ್ಟ್ನವ್ರು ಮತ್ತೆ ಡಿಸಿಷನ್ ಕೊಟ್ಟಿದ್ದಾರೆ. ಮತ್ತೆ ರಿಸರ್ವೇಶನ್, ಅದು reservation is not a fundamental right ಅಂತ ಅಂದ್ಬಿಟ್ಟಿದ್ದಾರೆ. Reservation is not a fundamental right. Then what it is? If it is not a fundamental right, then what it is? Why Article 15 and 16? Are they not coming under the part third of the Constitution? They are coming under the part third of the Constitution. Since they are coming under the part third of the Constitution, they are fundamental rights. It is a fundamental right.
15ರಲ್ಲಿ ತಾನೇ ಹೇಳಿರೋದು. 15(4), 16(4), 16(4)(a) ಇವೆಲ್ಲ ಹೇಳಿರೋದು ಅದನ್ನೇ ಅಲ್ಲ. 15, 16 ಎಲ್ಲಿ ಬರೋದು? They are coming under part third of the constitution. So ನಾನು I urge upon Government of India to bring an amendment to nullify the decision taken by the Honorable Supreme Court. Otherwise, adequacy is no meaning. It's a constitutional provision. Adequacy has no meaning. ಅದಕ್ಕೇನು ಅರ್ಥನೇ ಇರೋದಿಲ್ಲ ಆಗ. ಮತ್ತು ಸಮಾನತೆ ಬರಬೇಕು, ಸಮ ಸಮಾಜ ನಿರ್ಮಾಣ ಆಗಬೇಕು. ಅದಕ್ಕೆ ಹೇಳಿದೆ ನಾನು ಅವತ್ತು ಮೊನ್ನೆ, ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಇರ್ತದೆ ಅಲ್ಲಿವರೆಗೆ ಮೀಸಲಾತಿ ಇರಲೇಬೇಕು. ಅದಕ್ಕೆ ಅಂಬೇಡ್ಕರ್ ಹೇಳಿದ್ರು, Reservation is not a charity, it's a right. Ambedkar ಹೇಳಿರೋ ಮಾತು ಇದು. It's a right enshrined in the constitution in order to rectify mistakes committed in the past. See, that is why we want reservation. 10 ವರ್ಷ ಪಾಪ ಅಂಬೇಡ್ಕರ್ ತಿಳ್ಕೊಂಡಿದ್ರು ಅನ್ನೋ ಕಾಣಿಸುತ್ತೆ. ಈ ದೇಶ ಆಳಕ್ ಬರೋರು, ಆಡಳಿತ ಮಾಡೋರು 10 ವರ್ಷದಲ್ಲಿ ಸಮಾನತೆ ತಂದ್ಬಿಡ್ತಾರೆ ಅಂತ ಅನ್ಕೊಂಡಿದ್ರು ಪಾಪ. ಅದು ಆಗ್ಲಿಲ್ವಲ್ಲ. ಅದಕ್ಕೆ ಅವ್ರು ಹೇಳಿದ್ರು, ಈ ಜಾತಿ ವ್ಯವಸ್ಥೆ ಎಲ್ಲ ಇದೆಯಲ್ಲ, ಇದು ದೇಶದ್ರೋಹ ಅಂತ ಹೇಳಿದ್ರು. ಕಾಸ್ಟ್ ಸಿಸ್ಟಮ್ ಅದು ದೇಶದ್ರೋಹ. ಜಾತಿ ಹೋಗ್ಬೇಕು. ಎಷ್ಟು ವರ್ಷದಿಂದ ಜಾತಿ ಹೋಗ್ಬೇಕು ಅಂತ ಹೇಳ್ತೀವಪ್ಪ? ಚಾರ್ವಾಕನ ಕಾಲದಿಂದ ಹೇಳ್ಕೊ ಬಂದಿದ್ದೀವಿ. ಚಾರ್ವಾಕ ಆ ಕಾಲದಿಂದ ಹೇಳ್ಕೊ ಬಂದಿದ್ದೀವಿ. ಬುದ್ಧನ ಕಾಲದಿಂದ, ಬಸವಣ್ಣವ್ರ ಕಾಲದಿಂದ, ಬಸವಣ್ಣವ್ರ ಕಾಲದಿಂದ ಬಹಳ ಎಷ್ಟು ಹೇಳ್ಕೊ ಬಂದಿದ್ದೀವಿ. ಇವನಾರವ, ಇವನಾರವ, ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ, ಕೂಡಲ ಸಂಗಮ ದೇವ. ಎಷ್ಟು ಸಾರಿ ಹೇಳ್ಕೊ ಬಂದಿದ್ದೀವಿ.
ಕನಕದಾಸರು ಕೂಡ ಹೇಳಿದ್ರು, ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ ಬಲ್ಲಿರ. ಹೋಗಿದ್ಯಾ? ಅದಕ್ಕೆ ನಾನು ಯಾವಾಗಲೂ ಸಾರ್ವಜನಿಕವಾಗಿ ಭಾಷಣ ಮಾಡುವಾಗ ಒಂದು ಹೇಳ್ತಾ ಇರ್ತೀನಿ. ಈ ಸೇದ ಬಾವಿಗಳಿದ್ದ ಇದ್ದ ಏನೋ ಗೊತ್ತಿಲ್ಲ ಅದು. ಈಗ ಹಳ್ಳಿಗಳಲ್ಲಿ ಸೇದ ಬಾವಿ, ಬೋರ್ವೆಲ್ಗಳೆಲ್ಲ ಬಂದ್ಬಿಟ್ಮೇಲೆ ಸೇದ ಬಾವಿಗಳೆಲ್ಲ ಹೊಟ್ಟೋಗ್ಬಿಟ್ಟಿದ್ದಾವೆ. ನಾವೆಲ್ಲ ನೀರು ಸೇದಕ್ಕೆ ಹೋಯ್ತಿದ್ವಾಗ ಹುಡುಗರಾಗಿದ್ದಾಗ ಈ ಗುಬ್ಬಚ್ಚಿಗಳೆಲ್ಲ ಈ ಬಾವಿಗಿಳಿಯಕ್ಕೆ ಒಂದೊಂದು ಗೂಡು ಮಾಡ್ಕೊಂಡಿರೋರು ಬಾವಿನಲ್ಲಿ ಕಾಲಿಟ್ಗಳಕ್ಕೆ. ಅಲ್ಲಿ ಗುಬ್ಬಚ್ಚಿಗಳು ಸೇರ್ಕೊಬಿಡೋವು. ಈಗೆಲ್ಲ ಗುಬ್ಬಚ್ಚಿಗಳು ಮಾಯ ಆಗ್ಬಿಟ್ಟಿದ್ದಾವೆ. ನಮ್ಮ ಕೆಲಸಗಳಿಂದ ಗುಬ್ಬಚ್ಚಿಗಳು ಇಲ್ಲ ಈಗ. ಆ ಗುಬ್ಬಚ್ಚಿಗಳು ಸೇರ್ಕೊಂಡಿರುವ ಗುಬ್ಬಚ್ಚಿಗಳು ಅಲ್ಲಿ ಗೂಡು ಕಟ್ಟಿದಂತೂ ಶತ್ತೆ ಆ ಕಸ ಎಲ್ಲ ಬೀಳೋದು ನೀರಿಗೆ. ನಾವೇನ್ ಮಾಡ್ತಿದ್ದೋ, ಕಸ ಬಿಂದಿಗೆ ಬರ್ತದ, ನೀರಿಗೆ ಬರ್ತದಲ್ಲ ಅಂದ್ಬಿಟ್ಟು ಬಿಂದಿಗೆನೆ ಮೇಲೆಗೆ ಕೆಳಗೆ, ಮೇಲೆ ಕೆಳಗೆ, ಮೇಲೆ ಆ ಕಸ ಎಲ್ಲ ಹೊಟ್ಟೋಗೋದು ಹಿಂಗೆ. ಅದು ಹೋದ್ಮೇಲೆ ನೀರು ತಗೊಳ್ಳಿ ಅವನು. ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲೇ ನಿಂತ್ಕೊಂಡು ನೋಡಿದ್ರೆ ಕಸ ಹಿಂಗೆ ಸೇರ್ಕೊಬಿಡೋದು. ಮತ್ತೆ ನಮ್ಮ ಸುಧಾರಣೆಗಳೆಲ್ಲ ಹಂಗಾಗ್ಬಿಟ್ಟದೆ. Because ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ಜಡತ್ವದಿಂದ ಕೂಡಿರ್ತಕ್ಕಂಥದ್ದು. ಇದನ್ನೇ ಲೋಹಿಯಾ ಹೇಳದ್ದು, ನಮ್ಮ ಜಾತಿ ವ್ಯವಸ್ಥೆಗೆ, ಭಾರತೀಯ ಜಾತಿ ವ್ಯವಸ್ಥೆಗೆ ಚಲನೆ ಇಲ್ಲ. ಯಾವುದೇ ವ್ಯವಸ್ಥೆಗೆ ಚಲನೆ ಇರೋದಿಲ್ಲ, ಅಲ್ಲಿ ಆರ್ಥಿಕ ಸಾಮಾಜಿಕ ಬದಲಾವಣೆಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಲೋಹಿಯಾ ಹೇಳದ್ದು ಇದನ್ನ, ಜಡತ್ವದಿಂದ ಕೂಡಿರ್ತಕ್ಕಂಥ ಸಮಾಜ ನಮ್ಮದು. That is why Basavanna ಬಸವಾದಿ ಶರಣರು 800 ವರ್ಷಗಳ ಹಿಂದೆ ನಮಗೊಂದು ದೊಡ್ಡ ಕೊಡುಗೆ ಇದೆ ನಮ್ಮ ದೇಶಕ್ಕೆ. ಅಂಬೇಡ್ಕರ್ ಅವರು ಒಂದ್ ಕಡೆ ಹೇಳ್ತಾರೆ ಅವ್ರ ಭಾಷಣದಲ್ಲಿ, ಬುದ್ಧನ ಕಾಲದಲ್ಲೇನೆ ಎಂಥದೋ ಸಂಘಗಳಿದ್ದವು ಅಂತ. ಸಂಘ ಆಗ್ಲೇ ಪಾರ್ಲಿಮೆಂಟು ಡೆಮಾಕ್ರಸಿ ಎಲ್ಲ ಇತ್ತು ಅಂತ ಹೇಳ್ತಾರೆ ಅವರು. ಒಂದು ಅಧ್ಯಯನದ ಪ್ರಕಾರ ಆಗ್ಲೇನೆ ಇತ್ತು 2.5 ವರ್ಷ, 2 ವರ್ಷ, 2500 ವರ್ಷಗಳ ಹಿಂದೆ ಬುದ್ಧನ ಕಾಲದಲ್ಲೇನೆ. ಬಸವಣ್ಣವ್ರ ಕಾಲದಲ್ಲಂತೂ ನಾವು ಇವತ್ತು ನೋಡ್ತಾ ಇರ್ತಕ್ಕಂಥ ಪಾರ್ಲಿಮೆಂಟರಿ ಸಿಸ್ಟಮ್ ಇದೆಯಲ್ಲ, ಅದಾಗ್ಲೇ ಬಂದ್ಬಿಟ್ಟಿತ್ತು, ಅನುಭವ ಮಂಟಪ. ಅದಕ್ಕೆ ಅಂಬೇಡ್ಕರ್ ಅವರು ಹೇಳಿದ್ರು, ಅಲ್ಲ ಬಸವಣ್ಣವ್ರು ಹೇಳಿದ್ರು, ಯಾಕೆ ಆ ಅನುಭವ ಮಂಟಪ ಮಾಡಿ ಇವತ್ತು ನಾವೆಲ್ಲ ಇಲ್ಲಿ ಎಲ್ಲ ಜಾತಿ ವರ್ಗದವರೆಲ್ಲ ಇಲ್ಲಿ ಬಂದು ಕೂತ್ಕೋತೀವಿ. ಮೊದಲು ನಮ್ಮದು ಶ್ರೇಣೀಕೃತ ಸಮಾಜ, ಒಂದ್ ಜಾತಿ ಮೇಲೆ ಒಂದ್ ಜಾತಿ ಜೋಡಿಸ್ಬಿಟ್ಟಿದ್ರು.
ಈ ಸಮಾಜ ವರ್ಟಿಕಲ್ ಆಗಿರಬಾರ್ದು. We must demolish. Vertical ಆಗಿರ್ತಕ್ಕಂಥ ಸಮಾಜನ ಡೆಮಾಲಿಷ್ ಮಾಡಿ ಆರ್ಟಿಕಲ್ ಆಗಿ ಹಾರಿಜಾಂಟಲ್ ಆಗಿರ್ಬೇಕು ಅಂತ ಹೇಳಿ. ಹಾರಿಜಾಂಟಲ್ ಆಗಿರ್ಬೇಕು, ಎಲ್ಲರೂ ಕೂಡ ಸಮಾನವಾಗಿ ಕೂತ್ಕೋಬೇಕು. ಯಾವುದೇ ಜಾತಿಯವನಾಗಿರ್ಲಿ, ಯಾವುದೇ ಧರ್ಮಕ್ಕೆ ಸೇರಿರ್ಲಿ, ಯಾವುದೇ ಹಿನ್ನೆಲೆಯಿಂದ ಬಂದಿರಲಿ, ಯಾವುದೇ ಪ್ರದೇಶದಿಂದ ಬಂದಿರಲಿ, ಎಲ್ಲರೂ ಸಮಾನವಾಗಿ ಕೂತ್ಕೋಬೇಕು. ಅದಕ್ಕೋಸ್ಕರ ಅನುಭವ ಮಂಟಪವನ್ನ 900 ವರ್ಷಗಳು, 900 ವರ್ಷ ಆಗಿರ್ಬೇಕು ಈಗ. 900 ವರ್ಷಗಳ ಹಿಂದೆನೆ ಏನಪ್ಪಾ ಈಶ್ವರ್, 900 ವರ್ಷ ಆಯ್ತಲ್ವಾ? ಯಾಕಂದ್ರೆ ನಾನು ಸಣ್ಣ ಹುಡುಗನತಿಂದ 850 ವರ್ಷ 850 ವರ್ಷ ಅಂತಲೇ ಹೇಳ್ತಾ ಇದ್ದೀನಿ. 875, okay, I will go by you. ನೀನು ಯಾಕಂದ್ರೆ ನೀನು ಜನರಲ್ ಸೆಕ್ರೆಟರಿ ಅಲ್ವಾ ವೀರಶೈವ ಮಹಾಸಭೆಗೆ, ಇಂದ ನಿನ್ನ ಮಾತನ್ನೇ ನಂಬ್ಕೋತೀನಿ ನಾನು. ಸುಮಾರು 900 ವರ್ಷಗಳಾಯ್ತಾ ಬಂತು. ಇನ್ನೂ ಕೂಡ ಸಂವಿಧಾನ ಬಂದು 70 ವರ್ಷ ಆಯ್ತು, ಬುದ್ಧನ ಕಾಲ ಬಂದು 2 ವರ್ಷ ಆಯ್ತು, 2,500 ವರ್ಷ ಆಯ್ತು, ಜೈನ್ ಧರ್ಮ ಅದಕ್ಕಿಂತ ಹಿಂದಿನದು. ಆದರೂ ಕೂಡ ನಮ್ಮ ವ್ಯವಸ್ಥೆ ಮಾತ್ರ ಬದಲಾವಣೆ ಆಗ್ತಾ ಇಲ್ಲ. ಇಲ್ಲ, ಅವರು ಇವರಿಗೆ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಹೋಗಿದ್ ಬಂದ್ಮೇಲೆ ಒಂದು ಪತ್ರ ಬರೀತಾರೆ. ಸಾಯವರೆಗೂ ಆ ಪತ್ರ ಇಟ್ಕೊಂಡಿರ್ತಾರೆ, ಮೇಷ್ಟ್ರ ಪತ್ರವನ್ನು ಇಟ್ಕೊಂಡಿರ್ತಾರೆ ಅಂಬೇಡ್ಕರ್ ಅವರು. ಸಾಯವರೆಗೂ ಆ ಪತ್ರ ಇಟ್ಕೊಂಡಿರ್ತಾರೆ. ಸೊ ಆ ಮೇಷ್ಟ್ರಗಳ ಬಗ್ಗೆ ಬಹಳ ಗೌರವ. ಈ ಎಂತವನವರು ಇನ್ನೊಬ್ಬರ ಹೆಸರು ಏನು ಹೇಳಿದಲ್ಲ, ಪೆಣ್ಸೆ. ಆ ಪೆಣ್ಸೆನವ್ರು ಏನಾಯ್ತದೆ, ಒಂದ್ಸರಿ ಅಂಬೇಡ್ಕರ್ ಅವರು ಮಳೆಯಲ್ಲಿ ನೆನಕ ಬಂದ್ಬಿಡ್ತಾರೆ ಶಾಲೆಗೆ. ಮಳೆಯಲ್ಲಿ ನೆನಕ ಬಂದ್ಬಿಟ್ಟಾಗ ಬಟ್ಟೆ ಇಲ್ಲ. ಯಾಕಂದ್ರೆ ಅವರು ಈ ನಮ್ ತರ ಈ ತರ ಕಾಲ್ವರೆಗೂ ಪಂಚೆ ಉಟ್ಕೋತಿರ್ಲಿಲ್ಲ, ತುಂಡು ಪಂಚೆ ಇಲ್ಲಿವರೆಗೆ ಉಟ್ಕೊ ಬರೋರಂತೆ. ಒಂದು ಬಟ್ಟೆ ಹಾಕೊಂಡು ಬರೋರು. ನೆನಕ ಬಂದ್ಬಿಟ್ಟಿದ್ದಾರೆ. ಏನ್ ಮಾಡೋದು, ಆ ಮೇಷ್ಟ್ರು ಅವ್ರ ಮನೆಗೆ ಕರ್ಕೊಂಡು ಹೋದ್ರಂತೆ, ನಮ್ಮ ಮನೆಗೆ ಬಾ ಅಂದ್ಬಿಟ್ಟು. ಪೆಣ್ಸೆ ಕರ್ಕೊ ಹೋಗ್ಬಿಟ್ಟು ಆ ಬಟ್ಟೆನೆಲ್ಲ ಒಣಗಿಸ್ಬಿಟ್ಟು ಅವರ ಮಗಂದು ಯಾವುದೋ ಒಂದು ಉಟ್ಕೊಳ್ಳಿಕ್ಕೆ ಒಂದು ಇದು ಕೊಡ್ತಾರೆ. ಅದಾದ್ಮೇಲೆ ಇವನು ಮತ್ತೆ ಆರೋದಿಲ್ಲ, ಹಂಗೆ ಬಂದ್ಬಿಡ್ತಾರೆ ಇವರು, ಬಟ್ಟೆ ಆರಿರೋದಿಲ್ಲ, ಶಾಲೆಗೆ ಬಂದ್ಬಿಡ್ತಾರೆ. ಯಾಕಂದ್ರೆ ಕ್ಲಾಸ್ ತಪ್ಪಿಸ್ಕೊಬಾರ್ದಲ್ಲ, ಪಾಠ ಕೇಳೋದು ತಪ್ಪಿಸ್ಕೋಬೇಕಲ್ಲ, ಅದಕ್ಕೋಸ್ಕರ ವಾಪಸ್ ಬಂದ್ಬಿಡ್ತಾರೆ. ಆಗೆಲ್ಲ ಬಹಳ ಅವಮಾನ ಮಾಡ್ತಾರೆ ಅಂಬೇಡ್ಕರ್ ಅಲ್ಲಿ. ಸೊ ಈ ಪೆಣ್ಸೆ ಮತ್ತೆ ಅಂಬೇಡ್ಕರ್, ಈ ಇಬ್ಬರು ಮೇಷ್ಟ್ರುಗಳು, ಇಬ್ಬರು ಬ್ರಾಹ್ಮಣರುಗಳು. ಆ ಇಬ್ಬರು ಮೇಷ್ಟ್ರುಗಳು ಕೂಡ ಅಂಬೇಡ್ಕರ್ ಅವರಿಗೆ ಒಂದು ನೈತಿಕವಾದಂತ ಬೆಂಬಲವನ್ನ ಕೊಡ್ತಾರೆ. Because ಅನ್ಟಚಬಿಲಿಟಿನ ಅವ್ರು ಅಪೋಸ್ ಮಾಡ್ತಾ ಇದ್ರು.
ಬಟ್ ಅಂಬೇಡ್ಕರ್ ಅವರು ಬಹಳ ದೀರ್ಘಕಾಲ ಅವರು ವಿದ್ಯಾಭ್ಯಾಸ ಮುಗಿಸ್ಕೊಂಡು ಬಂದ ಮೇಲೆ ಬದುಕಿರೋವರೆಗೂ ಕೂಡ ಈ ಅಮಾನುಷವಾದಂಥ ಪದ್ಧತಿ ಇತ್ತಲ್ಲ, ಜಾತಿ ಪದ್ಧತಿ ಮತ್ತು ಅಸ್ಪೃಶ್ಯತೆ ಪಾಲನೆ, ಇದರ ವಿರುದ್ಧ ಹೋರಾಟ ಮಾಡ್ತಾರೆ ಜೀವನದ ಉದ್ದಕ್ಕೂ ಕೂಡ. ಅಂಬೇಡ್ಕರ್ ಅವರು ಯಾವತ್ತೂ ಕೂಡ ರಾಜಿ ಮಾಡ್ಕೊಂಡವರಲ್ಲ. ಅವರು ನಂಬದಂಥ ವಿಚಾರ, ಅವರು ಪ್ರತಿಪಾದನೆ ಮಾಡದಂಥ ವಿಚಾರ, ಅವರು ಯಾವ ವಿಚಾರಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ರು, ಆ ವಿಚಾರಗಳಲ್ಲಿ ಯಾವತ್ತೂ ಕೂಡ ರಾಜಿ ಮಾಡ್ಕೊಂಡವರಲ್ಲ. ನಿಮ್ಗೆ ಗೊತ್ತಿರಬೇಕು, ಮೊದಲನೇ ಸಾರಿ ಗಾಂಧೀಜಿಯವ್ರನ್ನ 1931ನೇ ಇಸ್ವಿ 31 ಭೇಟಿ ಆಗ್ತಾರೆ. ರೌಂಡ್ ಟೇಬಲ್ ಕಾನ್ಫರೆನ್ಸ್ ಇಂದ ಬಂದ ಮೇಲೆ ಗಾಂಧೀಜಿಯವರೇ ಇವ್ರ ಮೇಲೆ ಎಲ್ಲ ಗೊತ್ತಿರ್ತಾರೆ. ಅಲ್ಲಿವರೆಗೆ ಪಾಪ ಗಾಂಧೀಜಿಯವ್ರಿಗೂ ಕೂಡ ಅಂಬೇಡ್ಕರ್ ಒಬ್ಬ ಬ್ರಾಹ್ಮಣ ಅಂತ ತಿಳ್ಕೊಬಿಟ್ಟಿದ್ರು. ಗೊತ್ತಾ ನಿಮ್ಗೆ ಅದು? ಆಮೇಲೆ ಇವರು ದಲಿತರು ಅಂತ ಗೊತ್ತಾದ್ದು ಪರಮೇಶ್ವರ್ ಗೊತ್ತಾದು? ಗೊತ್ತಿರ್ಬೇಕು ಪರಮೇಶ್ವರಿಗೆ. ಬ್ರಾಹ್ಮಣ ಅಂತ ತಿಳ್ಕೊಬಿಟ್ಟಿದ್ರು. ಯಾಕಂದ್ರೆ ಇಷ್ಟು ಇಷ್ಟು ಬುದ್ಧಿವಂತ ಇರ್ಬೇಕಾದ್ರೆ ಇವ ಸವರ್ಣೀಯನೇ ಇರಬೇಕು ಅನ್ನೋದು ಒಂದು ಅಭಿಪ್ರಾಯ ಇರ್ತದೆ.
ಇಲ್ಲ, ಸದನಕ್ಕೆಲ್ಲ ಗೊತ್ತಾಗ್ಲಿಲ್ಲ, ಕೆಲವರಿಗೆ ಗೊತ್ತಾಯ್ತು. ನಾನು ಹೇಳ್ಬಿಡ್ತೀನಿ, ರಮೇಶ್ ಕುಮಾರ್ ಅವರು ಹೇಳಿದ್ರು ಪರಮೇಶ್ವರ್ ಅವ್ರನ್ನೇ ಬ್ರಾಹ್ಮಣರು ಅಂತ ನಾವು ತಿಳ್ಕೊಂಡಿದೀವಿ ಅಂತ.
ಸಿ ಏನಂತ?
ಬಹಳ ಜನ ತಿಳ್ಕೊಂಡಿದ್ವಿ ಅಂತ.
ಇಲ್ಲ, ಅದು ಸಂವಿಧಾನ ಬಂದು 70 ವರ್ಷದ ಮೇಲೆ ಈ ಬದಲಾವಣೆ ಆಗಿರೋದು. ಸಂವಿಧಾನ ಇಲ್ಲೇ ಈ ಬದಲಾವಣೆ ಆಯ್ತಿತ್ತು, ಸಾಧ್ಯನೇ ಇರ್ತಿರ್ಲಿಲ್ಲ. ಸ್ವಲ್ಪ ಬ್ರಾಹ್ಮಣಿಕೆ, ಬ್ರಾಹ್ಮಣರ ಬುದ್ಧಿ ಬರಬೇಕು, ಆದ್ರೆ ಬ್ರಾಹ್ಮಣಿಕೆ ಬರಬಾರದು ಅಷ್ಟೇ, ಬ್ರಾಹ್ಮಣತ್ವ ಬರಬಾರ್ದು. ಈ ರಮೇಶ್ ಕುಮಾರ್ ನೋಡಿ, ಬ್ರಾಹ್ಮಣನಾಗಿ ಹುಟ್ಟಿದ್ದಾರೆ, ಬ್ರಾಹ್ಮಣತ್ವ ಇಲ್ಲ, ಬ್ರಾಹ್ಮಣಿಕೆ ಇಲ್ಲ.
ದೇಶ.
ಇಲ್ಲ, ದೇಶಪಾಂಡೆಯರಿಗೂ ಜಾತಿ ಗೀತಿ, ದೇಶ ಜಾತಿ ಗೀತಿ ಇಲ್ಲ.